ಜನರೆಲ್ಲ ಬಾಯಿ ಒಳಗ ತುಣ ತುಣಕ ಬೆಲ್ಲ ಒಗದಂಗೋ.
ಅನಕಾನಾಡೋ ಜನರೆಲ್ಲ ಬಾಯಿ ಒಳಗ ತುಣ ತುಣಕ ಬೆಲ್ಲ ಒಗದಾಂಗೋ.
ಕಣ ಯಾರ ಕಡದಾರ ನೀರ್ಯಾರ ಹೊಡದಾರ ಹೊಟ್ಟರವಿ ಮೇಟಿ ಜಡದಾರೋ.
ಯಾರ ಕಡದಾರ ನೀರ್ಯಾರ ಹೊಡದಾರ ಹೊಟ್ಟರವಿ ಮೇಟಿ ಜಡದಾರೋ.
ಹೊಟ್ಟರವಿ ಮೇಟಿ ಜಡದಾರ ಎಡೆಯೂರ ಮುತ್ತೈದೆರ ಬಂದ ಮುರದಾರೋ.
ಹೊಟ್ಟರವಿ ಮೇಟಿ ಜಡಿದಾರ ಎಡೆಯೂರ್ ಮುತ್ತೈದರ ಬಂದ ಮುರದಾರೋ.
ಹೊತ್ತ ಮುಣಗಾಕ ಬಂತೋ ಮುತ್ಯ ಉಡುದಣಿ ಹಾಕೋ ಬಣ್ಣದ ಸೀರಿ ಬಡವಿಗೋ.
ಹೊತ್ತ ಮುನಗಕ ಬಂತ ಮುತ್ಯ ಉಡ್ದೆನಿಯಾಕೋ ಬಣ್ಣದ ಸೀರಿ ಬಡವಿಯೋ.
ಬಣ್ಣದ ಸೀರಿ ಬಡವಿಗಿ ಹಾಕಿದರ ಕಲ್ಯಾಣ ಆಗುವುದೋ ಕಣದಾಗೋ.
ಬಣ್ಣದ ಸೀರಿ ಬಡವಿಗೆ ಹಾಕಿದರ ಕಲ್ಯಾಣ ಆಗುವುದೋ ಕಣದಾರೋ.
ಅವರೆತ್ತ ಇವರೆತ್ತ ನಮ್ಮೆತ್ತ ನಿಮ್ಮೆತ್ತ ಮಠಪತ್ಯರೆತ್ತ ನಡಬರಕೋ.
ಅವರೆತ್ತ ಇವರೆತ್ತ ನಮ್ಮೆತ್ತ ನಿಮ್ಮೆತ್ತ ಮಡಪತ್ಯವರೆತ್ತ ನಡಬಾರ್ಕೋ.
ಮಠಪತ್ಯವರೆತ್ತ ನಡಬರಕ ಎಡೆಯೂರ ಜಗದ್ಗುರುಗೋಳ್ಯತ್ತ ಕಡಿಸೋತೋ.
ಮಡಪತ್ಯವರೆತ್ತ ನಡಬರಕ ಎಡೆಯೂರ ಮುತ್ತರ ಎತ್ತ ಕಡಿಸೂತೋ.
ಊರ ಮುಂದಿನ ಗಾಳಿ ಏನಂತ ಬೀಸಾವ ಆಲಿಸಿ ಕೇಳ ಹಡದವು.
ಊರ ಮುಂದಿನ ಗಾಳಿ ಏನಂತ ಬೀಸಾವ ಆಲಿಸಿ ಕೇಳ ಹಡದವು.
ಆಲಿಸಿ ಕೇಳ ಹಡದವ್ವ ನಿನ ಮಗ ಹಾಡ್ಯಾಡಿ ಹಂತಿ ಹೊಡೆದಾನೋ.
ಆಲಿಸಿ ಕೇಳ ಹಡದವ್ವ ನಿನ್ನ ಮಗ ಹಾಡಾಡಿ ಹಂತಿ ಹೊಡೆದಾನೋ.
ಕಡಿ ಸುತ್ತಿನ ಎತ್ತಿಗೆ ಕಾಲಾಗ ಗಗ್ಗರಿ ಮ್ಯಾಲ ರಾವಳದ ಹುಲಿಗೆಜ್ಜೋ.
ಕಡಿಸುತ್ತಿ ನೆತ್ತಿಗೆ ಕಾಲಾಗ ಕಾಕರಿ ಮ್ಯಾಲರ ಒಳಗ ಹುಲಿಗ್ಯಾಜೋ.
ಮ್ಯಾಲ ರಾವಳದ ಹುಲಿಗೆಜ್ಜಿ ಕಟಗೊಂದ ಕಡಿಸುತ್ತ ತಿರಗಿ ಬರತಾವೋ.
ಮ್ಯಾಲರ ಒಳದ ಹುಲಿಗ್ಯಾಜಿ ಕಟಗೊಂದ ಕಡಿಸುತ್ತ ತಿರುಗಿ ಭರತಾನೋ.
ಕಂಕಿ ಬಂದಾವಂತ ಹಂಚಿಕಿ ತಗದಾರ ಜಂತರ ರಾಗೋಲ ತಿರುವ್ಯಾರೋ.
ಅಂಕಿ ಬಂದಾವಂತ ಹಂಚಿಕಿ ತಗದಾರೋ ಜಂತರ ರಾಗೋಲ ತಿರುವ್ಯಾರೋ.
ಜಂತರ ರಾಗೋಲ ತಿರುವ್ಯಾರ ಬಸವಣ್ಣನ ತರಿ ತರ್ಬಿ ಕಂಕಿ ಎಳದಾರೋ.
ಜಂತರ ರಾಗೋಲ ತಿರುವ್ಯಾರೋ ಬಸವಣ್ಣನ ತರಿ ತರಿ ಬಿ ಕಂಕಿ ಎಳದಾರೋ.
ಇಂಡ್ಯಂದರ ಸಮದೂರ ಕಣಾಂದರ ಭೂಮಿ ತಾಯಿ ತಾಯಿಗಣಕಂತಾರ ಭೂದೇವ.
ಇಂಡ್ಯಂದರ ಸಮದೂರ ಕಣಂದರ ಭೂಮಿ ತಾಯಿ ತಾಯಿಗನಕಂತಾರೋ ಭೂದೇವೋ.
ತಾಯಿಗಣಕಂತಾರ ಭೂದೇವಿ ನಡು ಇರುವ ಮೇಟಿಗಂತಾರ ಮಾದೇವ.
ತಾಯಿಗನಕಂತಾರೋ ಭೂದೇವಿ ನಡುವಿರುವ ಮೇಟಿಗಂತಾರೋ ಮಾದೇವೋ.
ಮೇಟಿಯ ಪೂಜೆಕ ದೇಟ ಮಲ್ಲಿಗೆ ಬೇಕು ರಾಗೋಲಿಗೆ ಬೇಕು ರವಚಿನ್ನೋ.
ಮೇಟಿಯ ಪೂಜೆಕ ದೇಟ ಮಲ್ಲಿಗೆ ಬೇಕೋ ರಾಗೋಲಿಗೆ ಬೇಕೋ ರವಚೀನೋ.
ರಾಗೋಲಿಗೆ ಬೇಕೋ ರವ ಚಿನ್ನ ಕಣದಾನ ಬೂದಗಬೇಕೋ ಹುಳಿ ಬಾಣೋ.
ರಾಗೋಲಿಗೆ ಬೇಕೋ ರವ ಚಿನ್ನ ಕಣದಾನ ಬೂದಾಗಬೇಕೋ ಹುಳಿಬಾಣೋ.
ತಾಳಗೇಡಿಯ ತಮ್ಮ ತಾಯೌನ ಬೈಬ್ಯಾಡೋ ಬಾಳ ದಿನದಾಕಿ ಹಡದವು.
ತಾಳಗೇಡಿಯ ತಮ್ಮ ತಾಯವನ ಬೈಬ್ಯಾಡೋ ಬಾಳ ದಿನದಾಕಿ ಹಡದವು.
ಬಾಳ ದಿನದಾಕಿ ಹಡದವ್ವನ ಬೈದರ ಬಾಳ ಮರಿಯಾಳೋ ಮನದಾಗೋ.
ಬಾಳ ದಿನದಾಕಿ ಹಡದವ್ವನ ಬೇದಾರ ಬಾಳ ಮರಿಯಾಳೋ ಮನದಾಗೋ.
ಹಾಲಿನ ಮ್ಯಾಲಿನ ಕೆಣಿಯ ಹಂಚಿನ ಮ್ಯಾಲಿನ ರೊಟ್ಟಿ ಹಂತೇಲೆ ಕುಂತ ಉಣಸೂಳು.
ಹಾಲ ಮ್ಯಾಲಿನ ಕೆನೆಯ ಹಂಚಿನ ಮ್ಯಾಲಿನ ರೊಟ್ಟಿ ಅಂತೆಲೆ ಕುಂತ ಉಣಸೂಳೋ.
ಹಂತೇಲೆ ಕುಂತ ಉಣಸುವ ಹಡದೌನ ತಂಪತ್ತಿನ್ಯಾಗ ನೆನದೇವೋ.
ಅಂತೇಲೆ ಕುಂತ ಉಣಸುವ ಹಡದವ್ವನ ತಂಪತ್ತಿನ್ಯಾಗ ನೆಣದೇವೋ.
ತಾಯವ ಕಟ್ಟಿದ ಬುತ್ತಿ ನಾಯಲ್ಲಿ ಬಿಚ್ಚಲು ಭೀಮಾರತಿ ಅಣುವ ಹೊಳೆಯಾಗೋ.
ಕಾಯವ ಕಟ್ಟಿದ ಬುತ್ತಿ ನಾಯಲ್ಲಿ ಬೀಚಲು ಭೀಮರತಿ ಅನ್ನುವ ಹೊಳಿಯಾಗೋ.
ಭೀಮಾರತಿ ಅಣುವ ಹೊಳೆಯಾಗ ಬಿಚ್ಚುಂಡರ ತಾಯವ ಕಟ್ಯಾಳ ಮಲಿಹಾಲೋ.
ಭೀಮರತಿ ಅನ್ನುವ ಹೊಳೆಯಾಗಿ ಚುಂಡರ ತಾಯವು ಕಟ್ಯಾಳೋ ಮಲಿಯಾಲೋ.
ಪರವುತ ಕೊಕ್ಕಿನಂತ ಪರಿಸಿ ತಯ್ಯಾರ ಮಾಡಿ ಬೆರಿಸಾಳೋ ಬೆಲ್ಲ ನೆನಗಡಲೋ.
ಪ್ರಭುತ ಗೊಕ್ಕಿನಂತ ಪರಿಸಿ ತಯ್ಯಾರ ಮಾಡಿ ಬೆರಸಾಳೋ ಬೆಲ್ಲ ನೆನಗಾಳೋ.
ಬೆರಿಶಾಳೋ ಬೆಲ್ಲ ನೆನಗಡಲಿ ಪರವೂತ ಪೌಳ್ಯಾಗ ಹಂಚಾಳ ಪಣಿವಾರೋ.
ಬೆರಸಾಳೋ ಬೆಲ್ಲ ನೆನಗಡಲಿ ಪರವುತದ ಪೌಳ್ಯಾಗಂಚಾಳೋ ಫಣಿವಾರೋ.
ಗುಂಡ ಕಡಬನ ಮಾಡಿ ಗುಂಡ್ಯಾನ ಮ್ಯಾಲೇರಿಕೊಂದ ಹೋಗುಣು ನೆಡಿಗಂಡ ಪರವುತಕೋ.
ಗುಂಡ ಗಡಬಲ ಮಾಡಿ ಗುಂಡನ ಮ್ಯಾಲೆರೆಕೊಂಡ ಹೋಗುನು ನಡಿಗಂಡ ಪರವೂತೋ.
ಹೋಗುಣು ನೆಡಿಗಂಡ ಪರವೂತ ಪೌಳ್ಯಾಗ ಕೂಡುಂಡ ಬ್ಯಾರಿ ಮಲಗೂಣೋ.
ಹೋಗುನು ನಡಿಗಂಡ ಪರವೂತ ಪವಳ್ಯಾಗ ಕೂಡುಂಡ ಬ್ಯಾರಿ ಮನಗೂಣೋ.
ಎಲ್ಲ ದೇವರಿಗೋಗಿ ಕಲ್ಲ ತೋಣನ ಮನಸ ಮಲ್ಲಯ್ಯಾಗ ಹೋಗಿ ಮಗನಾಡದೋ.
ಎಲ್ಲ ದೇವರಿಗೋಗಿ ಕಲ್ಲ ತೋಣನ ಮನಸ ಮಲ್ಲಯ್ಯ ಹೋಗಿ ಮಗನಾಡದೋ.
ಮಲ್ಲಯ್ಯಾಗ ಹೋಗಿ ಮಗನಡದುಪ್ಪಲಗಿರಿಯ ಸಂಗಪ್ಪ ಹೋಗಿ ಸೊಸಿ ಬಂದೋ.
ಮಲ್ಲಯ್ಯ ಹೋಗಿ ಮಗನಾಡ ಉಪ್ಪಲಗಿರಿಯ ಸಂಗಪ್ಪ ಹೋಗಿ ಸಸಿ ಬಂದೋ.
ಬಾಳುಳ್ಳರ ಮಣಿಯಾಗ ಏನುಂಡೋ ಮಲ್ಲಯ್ಯ ಬಾಳಿ ಕೈ ಬೆಲ್ಲ ತಿಳಿತುಪ್ಪೋ.
ಬಾಳುಳ್ಳರ ಮಣಿಯಾಗ ಏನುಂಡೋ ಮಲ್ಲಯ್ಯ ಬಾಳಿ ಕೈದೆಲ್ಲ ತಿಳಿತೂಪೋ.
ಬಾಳಿ ಕೈ ಬೆಲ್ಲ ತಿಳಿತುಪ್ಪ ಎಡೆಯೂರ ಬಾಳುಳ್ಳ ಭಕ್ತ ಉಣಸ್ಯಾನೋ.
ಬಾಳಿ ಕೈದೆಲ್ಲ ತಿಳಿತುಪ್ಪ ಎಡೆಯೂರ ಬಾಳುಳ್ಳ ರೈತ ಉಣಿಶಾನೋ.
ಅಚ್ಚಿಕ ಇಚ್ಚಿಕ ಹಳ್ಳ ನಡುವ ಭೀಮನ ಕೊಳ್ಳ ಹಾಡ್ಯಾಡಿ ಅಗಸ ಒಗದಾನೋ.
ಚಿಕಿಚ್ಚಿ ಕಳ್ಳ ನಡುವ ಭೀಮನ ಕೊಳ್ಳ ಹಾಡಾಡಿ ಅಗಸ ಒಗದಾಳೋ.
ಹಾಡ್ಯಾಡಿ ಅಗಸ ಒಗದಾನ ಪರವೂತ ಮಲ್ಲಯ್ಯ ಉಡುವ ಮಡಿಗೋಳು.
ಹಾಡ್ಯಾಡಿ ಅಗಸ ಒಗದಾನ ಪರ ಉತ್ತರ ಮಲ್ಲಯ್ಯ ಉಡುವ ಮಡಿಗೋಳೋ.
ಕಂಬಿಯ ಹೊತ್ತವನ ತಂಗ್ಯನ ಬಗಶಾಳು ಲಿಂಬಿ ಪಪ್ಪಳದ ಜರತಾರೋ.
ಕಂಬಿಯ ಹೊತ್ತವನ ತಂಗೇನ ಬಗಶಾಳೋ ನಿಂಬಿ ಪಪ್ಪಳದ ಜರತಾರೋ.
ನಿಂಬಿ ಪಪ್ಪಳದ ಜರತಾರ ಉಟಗೊಂದ ಕಂಬಿಗಾರೂತಿ ಬೆಳಗ್ಯಾಳೋ.
ನಿಂಬಿ ಪಪ್ಪಳದ ಜರತಾರ ಊಟಗೊಂಡ ಕಂಬಿಗಾರೂತಿ ಬೆಳಗ್ಯಾಳೋ.
ಪರವುತಕ ಹೋದವರು ತಿರುಗಂದ ಬರತಾರೋ ಗಿರಿಪಕ್ಷದುಂಡಿ ದವಣ.
ಉತಕವಾದವರ ತಿರಿಗಂದ ಬರತಾರೋ ಗಿರಿಪಕ್ಷದುಂಡಿ ಧವನಾವೋ.
ಗಿರಿ ಪಕ್ಷದುಂಡಿ ದವಣವ ತೋಗೊಂದ ದಾವಣ ದುಣ್ವಿಗಿ ಬರ್ತಾರೋ.
ಗಿರಿಪಕ್ಷದುಂಡಿ ದವನವ ತಗೊಂಡ ದಾವಣದುಂಡಿಗೆ ಬರತಾರೋ.
ಹಂತಿ ಹತ್ತಿಗೆ ಬಂತೋ ಕಂಕಿ ಕಡಿಯಕ ಬಂತೋ ಕಡಿಯತ್ತಿನ ಹೆಂಡಿ ಹಿಡಿಬೇಕೋ.
ಹಂತಿ ಹತ್ತಿಗೆ ಬಂತೋ ಕಂಕಿ ಕಡಿಯಕ ಬಂತೋ ಕಡಿಯತ್ತಿನ ಹೆಂಡಿ ಹಿಡಿಬೇಕೋ.
ಕಡಿಯತ್ತಿನ ಹೆಂಡಿ ಹಿಡಿಬೇಕೋ ಇಂಡಿ ಮ್ಯಾಲ ಬೂದಗಣ್ಣ ಮಾಡಿ ಇಡಬೇಕೋ.
ಕಡಿಯತ್ತಿನ ಹೆಂಡಿ ಹಿಡಿಬೇಕೋ ಇಂಡಿ ಮ್ಯಾಗ ಬೂದ್ಗನ ಮಾಡಿ ಇಡಬೇಕೋ.
ಹಂತಿಯ ತುಳಿದತ್ತ ಹಂತೆಲೆ ಬಂದರ ಸೆರಗಿಲೆ ಸುಂಕ ವರಿಷಾಳೋ.
ಅಂತಿಯ ತುಳದೆತ್ತ ಅಂತೇಲೆ ಬಂದರ ಶರಗಿಲೆ ಸುಂಕ ವರ್ಷಾಳೋ.
ಶರಗಿಲೆ ಸುಂಕ ವರಿಷಾಳ ಗೌರಮ್ಮ ಸಂತೋಷಾಗ್ಯಾಳ ಬಸವಣ್ಣ.
ಶರಗಿಲೆ ಸುಂಕ ವರ್ಷಾಳಗವರಮ್ಮ ಸಂತೋಷ ಜ್ಞಾನೋ ಬಸವನೋ.
ಆ ಕಾರ್ತಿ ಈ ಕಾರ್ತಿ ಧೂಪರತಿ ಪಂಚರತಿ ಸೂರ್ಯ ಚಂದ್ರಮಗ ಮಂಗಳಾರ್ತೋ.
ಆ ಕರತಿ ಈ ಕರತಿ ಪಂಚರತಿ ದ್ರೌಪರತಿ ಸೂರ್ಯ ಚಂದ್ರಮಗ ಮಂಗಳಾತೋ.
ಸೂರ್ಯ ಚಂದ್ರಮಗ ಮಂಗಳಾರತಿ ಸಭಾದಾಗ ಕುಂತ ದೈವಕ ಶರಣಾರ್ಥೋ.
ಸೂರ್ಯ ಚಂದ್ರಮಗ ಮಂಗಳಾರತಿ ಸವದಾಗ ಕುಂತ ದೈವಾಕ ಶರಣಾರ್ಥೋ.
ಈಗ ನಾವು ಎಲ್ಲ ಈಗ ಹಂತಿ ಬಿಡುವಂತ ಸಂಭವತ್ತು. ಇನ್ನೊಂದು ಐದು ನೋಡಿ ಹಂತಿ ಬಿಡು ಮುಂದೆ ಹೆಂಗಂತಾರ. ಈಗ ಹಂತಿ ಹೊಡೆದೆವು, ಕಂಕಿ ತೆಗೆದೆವು, ಮುರಿದೆವು ಎಲ್ಲ. ಇನ್ನು ಹಂತಿ ಬಿಡು ಯಾರು ಹಂತಿ ಹೊಡ್ಯಂಗಿಲ್ಲ, ನಾವು ಹೊಡೆದೆವು ಅದಟಿ ಹಾಡ್ತೇವೆ ಅಟ್ ಕೇಳ್ರಿ. ಮೇಟಿಯ ಬುಡಕ ಬೋರ್ಯಾಡುವುದೇನೋ,
ಅದು ನಮ್ಮ ಕಾಡ ಕಳ ಹೋರಿಯ ಇಳ್ಳೋ.
ಮೇಟಿಯ ಬುಡಕ ಬೋರ್ಯಾಡುವುದೇನೋ,
ಅದು ನಮ್ಮ ಕಾಡ ಕಳ ಹೋರಿಯ ಇಳ್ಳೋ.
ಕೆಂದೆತ್ತಿನ ಮ್ಯಾಲ ಕೆಣಿತೋ ಸುಂಕೋ,
ಬಿಳಿ ಎತ್ತಿನ ಮ್ಯಾಲ ಬೆಳಿತೋ ಸುಂಕೋ.
ಕಣದ ಕಟ್ಟಿಯ ಮ್ಯಾಲ ಕ್ಯಾರಿಯ ಹಾವೋ,
ಅದು ನಮ್ಮ ರಾಶಾನ ರಾಗೋಲ ಕಾವೋ.
ಅಚ್ಚಿ ಹೊಲ್ದನ ಲಕ್ಷ್ಮಿ ಇಚ್ಚಿಕ್ಯಾಕ ಬಂದಾಳೋ,
ಬಸಿಯ ಬುತ್ತಿಗೆ ಆಸೆ ಮಾಡಿ ಬಂದಳು.
ಹೊಲದಾನ ಲಕ್ಷ್ಮಿ ಏನು ಮಾಡತಾಳೋ,
ವಾಲಿಯ ಇಟ್ಟುಕೊಂಡ ಲೋಲ್ಯಾಡತಾಳೋ.
ಯಾಕೋ ಬಸವ ಮುಕುಳೆಲ್ಲ ರಾಡೋ,
ಕಾಡಿಗೆ ಜ್ವಾಳ ಕಣಿಗೆಟ್ಟ ತಿಂದೋ.
ಯಾಕೋ ಬಸವ ಮೆಲ್ಲಕ ನಡೆದು,
ಕನಕಾಲ ರಾಶಿ ಮೊಳಕಾಲಿಗೆ ಬಂತು.
ಯಾ ತಾಯಿ ಕೊಟ್ಟಾಳೋ,
ಭೂಮಿ ತಾಯಿ ಕೊಟ್ಟಳು.
ಯಾ ತಾಯಿ ಕೊಟ್ಟಾಳೋ,
ಭೂಮಿ ತಾಯಿ ಕೊಟ್ಟಳು.
ಮುತ್ತಿನ ಸಳ್ಳೋ,
ಮುಗುಲು ತರಾಶೋ.
ಮುತ್ತಿನ ಸಳ್ಳೋ.
ಮುಗುಲು ತರಾಶೋ.
ಓ ಶಾಸಿ ಬಣ್ಣದ ಸೀರಿ ರಾಶಿಗಿ ನೇಸಿನಿ ಕಾಸಲ ಕಸಿಮಿ ಉಡುಬಾರೋ.
ಶಾಸಿ ಬಣ್ಣದ ಸೀರಿ ರಾಶಿ ನೇಸಿನು ಕಾಸಲ ಕಸಿಮಿ ಉಡಬಾರೋ.
ಕಾಸಲ ಕಸಿಮಿ ಉಡುಬಾರ ಕಣದಾಗ ರಾಶಿಗಿ ಹುಲುಸ ಕೊಡಬಾರೋ.
ಸಾಲ ಕಸಿಮಿ ಹುಡುದಾರೋ ಕಣದಾಗ ರಾಶಿಗೆ ಹುಲುಸ ಕೊಡಬಾರೋ.
ಅಡಗಿಯ ಮಾಡುವುದು ತಡವಿಲ್ಲೋ ನನ್ನ ಗುರುವೆ ಕಡಬು ಕಜ್ಜಾಯಿ ಎಡಿ ಮಾಡೋ.
ಅಡಿಗೆಯ ಮಾಡುವುದು ತಡವಿಲ್ಲೋ ನನ್ನ ಗುರುವೆ ಕಡುಬ ಕಜ್ಜಾಯಿ ಎಡಿ ಮಾಡೋ.
ಕಡಬು ಕಜ್ಜಾಯಿ ಎಡಿ ಮಾಡಿ ಜಗದ್ಗುರುವೆ ಬಡವರ ಪಂತಿಗೆ ಬರಬೇಕು.
ಕಡಬೋ ಕಜ್ಜಾಯಿ ಎಡಿ ಮಾಡಿ ನನ್ನ ಗುರುವೆ ಬಡವರ ಪಂತಿಗೆ ಬರಬೇಕು.
ನಾ ನನ್ನ ಗುರವಿಗೆ ಮೋಹದ ಮಗನಾದ ಪಾದಕ ಪಂಚೇರ ರುಳಿನಾಗೋ.
ಬಾ ನನ್ನ ಗುರವಿಗೆ ಮೇನದ ಗೊರನಾದ ಬಾನಕ ಪಂಚೇರ ಬಾರಿಯಾಗೋ.
ಪಾದಕ ಪಂಚೇರ ರುಳಿಯಾದ ಗುರವಿನ ಮನಗು ಮಂಚಕ ಮಣಿನಾಗೋ.
ಆಗ ಪಂಚರ ರುಳಿಯಾದ ಗುರವಿ ಮನಗು ಮಂಚಕ ಮರಿಯಾಗೋ.
ಗುರವಿನ ನೆನದಾರ ಅರವುಂಟ ಮರನೆಲ್ಲ ಸರ್ವ ಭಾಗ್ಯಕ ಕಡಿಮಿಲ್ಲೋ.
ಗುರವಿನ ನೆನದಾರ ಉಂಟ ಮರನಿಲ್ಲ ಸರ್ವ ಭಾಗ್ಯಕ ಕಡಿಮಿಲ್ಲೋ.
ಸರ್ವ ಭಾಗ್ಯಕ ಕಡಿಮಿಲ್ಲ ಎಡೆಯೂರ ಜಗದ್ಗುರುವಿನ್ನಾನು ನೆನದೇವೋ.
ಭಾಗ್ಯಕ ಕಡಿಮಿಲ್ಲ ಎಡೆಯು ಜಗದ ಗುರುವಿನ ನೆನದೇನೋ.
ಚಂದರ ಕಾಳಿಯ ಸೀರಿ ಚಂದವನನ ಮಗಳಿಗೆ ಸಂದಕದಾಗಿರುವ ಸರಗಿಯೋ.
ಚಂದರ ಕಾಳಿಯ ಸೀರಿ ಚಂದವನ ಮಗಳಿ ಸಂದಕದಾಗಿರುವ ಸರಗಿಯೋ.
ಸಂದಕದಾಗಿರುವ ಸರಿಗಿ ಸೇರಿನ ರುಳಿಯ ಚಂದವ್ವ ನನ್ನ ಮಗಳಿಗೋ.
ಸಂದಕದಾಗಿರುವ ಸರಿಗಿ ಸೇರಿನರುಳಿ ಚಂದವ್ವ ನನ್ನ ಮಗಳಿಗೋ.
ಕಣ್ಣ ಮೂಗಿಲಿ ನನ್ನ ಹೆಣ್ಣ ಮಗಳ ಚಲುವ, ಬಣ್ಣಕ ನನ್ನ ಸೊಸಿ ಚಲುವ.
ನಾ ಮುಗಿಲಿ ನನ್ನ ಎನ್ನ ಮಗಳ ಚಲುವ, ಬಣ್ಣಕ ನನ್ನ ಸೊಸಿ ಚಲುವ.
ಬಣ್ಣಕ ನನ್ನ ಸೊಸಿ ಚಲುವ, ಮಾಣೆಮಿ ಬನ್ನಿ ಮುಡಿಲಾಕ ಮಗ ಚಲುವ.
ಬಣ್ಣಕ ನನ್ನ ಸೊಸಿ ಚಲುವ, ಮಾನಮ್ಮಿ ಬನ್ನಿ ಮುಡಿಲಾಕ ಮಗ ಚಲುವ.
ಓ ಧನ್ಯವಾದಗಳು.